ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಅಪ್ಪ ಮಗನ್ ಕರ್ದ್ಬಿಟ್ಟು ಹೇಳ್ದ, ಮಗು ನಿಂಗೆ ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್ ಇದಾರಲ್ವಾ? ಮಗ ಅಂದ, ಹೌದಪ್ಪ ತುಂಬಾ ಜನ ಫ್ರೆಂಡ್ಸ್ ಇದಾರೆ. ಅಪ್ಪ ಹೇಳ್ದ, ನೋಡು ಒಂದ್ ಸಣ್ಣ ಕೆಲಸ ಮಾಡು, ಒಳಗಡೆ ಹೋಗ್ಬಿಟ್ಟು ಒಂದ್ ಕೈನಲ್ಲಿ ಒಂದ್ ಇಜ್ಜಿಲು ಚಾರ್ಕೋಲು, ಇನ್ನೊಂದು ಕೈನಲ್ಲಿ ಒಂದ್ ಗಂಧದ ಪೀಸು ತಗೊಂಡ್ ಬಾ. ಸರಿ, ಮಗ ಒಂದ್ ಕೈಲಿ ಚಾರ್ಕೋಲು ಇನ್ನೊಂದ್ ಕೈಲಿ ಗಂಧದ ಪೀಸ್ ಇಟ್ಕೊಂಡು ಬಂದ. ಬಂದ್ಮೇಲೆ ಅಪ್ಪ ಹೇಳ್ದ, ಚೆನ್ನಾಗಿ ಪ್ರೆಸ್ ಮಾಡು. ಎರಡನ್ನೂ ಚೆನ್ನಾಗಿ ಪ್ರೆಸ್ ಮಾಡ್ದ. ಮಾಡಿದ್ಮೇಲೆ ಅಪ್ಪ ಹೇಳ್ದ, ಅದೆರಡು ಕೆಳಗಡೆ ಇಟ್ಬಿಡು. ಮಗ ಕೆಳಗಡೆ ಇಟ್ಟ. ಆಮೇಲೆ ಅಪ್ಪ ಕೇಳ್ದ, ಈಗ ಎರಡನ್ನೂ ಯೋಚನೆ, ಎರಡು ಕೈನೂ ನೋಡು ಹೇಗಿದೆ. ಸರಿ, ಮಗ ನೋಡ್ತಾನೆ, ಈ ಚಾರ್ಕೋಲ್ ಇತ್ತಲ್ಲ ಇದ್ಲು, ನ್ಯಾಚುರಲಿ ಅದೆಲ್ಲ ಕಪ್ಪಾಗ್ಬಿಟ್ಟಿದೆ. ಇನ್ನೊಂದು ಕೈನಲ್ಲಿ ಏನು ಅಂಟ್ಕೊಂಡಿಲ್ಲ. ಅಪ್ಪ ಹೇಳ್ದ, ನೋಡಪ್ಪ ತುಂಬಾ ಜನ ಫ್ರೆಂಡ್ಸ್ ಮಾಡ್ಕೋ, ಅದ್ರಲ್ಲಿ ತಪ್ಪಿಲ್ಲ, ಆದ್ರೆ ನಿಮ್ಮ ಎಷ್ಟು ಜನ ಫ್ರೆಂಡ್ಸು ಈ ಚಾರ್ಕೋಲ್ ತರ ಇದಾರೆ ಯೋಚನೆ ಮಾಡು. ಅಂದ್ರೆ ಅವ್ರನ್ನ ಹಿಡ್ಕೊಂಡಾಗ್ಲೂ ಕಷ್ಟ, ಬಿಟ್ಟ ಮೇಲೂ ಕಷ್ಟನೇ. ಅರ್ಥ ಆಯ್ತಲ್ಲ? ನಿನಗೆ ಕಳಂಕಾನೇ ತಂದಿರ್ತಾರೆ ಅಷ್ಟೇ. ಆದ್ರಿಂದ ಅಂತ ಫ್ರೆಂಡ್ಸ್ ಇಂದ ದೂರ ಇರು. ಎರಡನೇ ಕೈನಲ್ಲಿ ಗಂಧದ ಚಕ್ಕೆ ಇಟ್ಕೊಂಡಿಲ್ಲ, ಅವ್ರು ಇದ್ದಷ್ಟು ಹೊತ್ತು ಹಿತ ಅಲ್ವಾ, ಒಳ್ಳೆ ಗಂಧದ ವಾಸನೆ. ಅದನ್ನ ಕೆಳಗಡೆ ಇಟ್ಟ ಮೇಲೂ ಆ ಗಂಧದ ವಾಸನೆ ಕಂಟಿನ್ಯೂ ಆಗ್ತಿದೆ ಕೈನಲ್ಲಿ ಅಲ್ವಾ? ಕೆಲವು ಜನ ಫ್ರೆಂಡ್ಸು ಈ ತರ ಇರ್ತಾರೆ, ಜೊತೆನಲ್ಲಿ ಇದ್ದಾಗ ನಮಗೆ ಹೆಲ್ಪೇ ಮಾಡ್ತಿರ್ತಾರೆ, ಅವ್ರು ಇದ್ದಷ್ಟೊತ್ತು ಸಂತೋಷವಾಗಿರ್ತೀವಿ, ನಮಗೆ ಖಂಡಿತ ಒಳ್ಳೇದನ್ನೇ ಮಾಡ್ತಾ ಇರ್ತಾರೆ. ಅವರು ಯಾವುದೋ ಕಾರಣದಿಂದ ದೂರ ಹೋದಾಗಲೂ ನಮಗೆ ಒಳ್ಳೇದೇ ಮಾಡ್ತಾರೆ ಹೊರತು ನಮಗೆ ಯಾವುದೇ ಕಾರಣಕ್ಕೂ ಕೆಟ್ಟದ್ದನ್ನ ಬಯಸಲ್ಲ. ಅರ್ಥ ಆಯ್ತಲ್ಲ? ಇಂಥ ಫ್ರೆಂಡ್ಸ್ ಅನ್ನ ಮಾಡ್ಕೊಳಪ್ಪ ಅಂತ ಅಪ್ಪ ಆ ಮಗಂಗ್ ಹೇಳ್ದ. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಆದ್ರಿಂದ ನಾವು ನಮ್ಮ ಮಕ್ಕಳಿಗೂ ಈ ಕತೆ ಹೇಳಲೇಬೇಕೇನೋ ಅನ್ಸುತ್ತೆ ಅಲ್ವಾ? Thank you so much for listening. Thank you.